See the beauty of nature guys. ಕೋಟೆ ಬೆಟ್ಟ, ಬೆಟ್ಟಪ್ಪ ಶ್ರೀ ಈಶ್ವರ ದೇವಾಲಯ ಅಂತ. ನಾವ್ ಎಲ್ಲಿ ಬಂದ್ರು ಶಿವ ಕರ್ಸ್ಕೊಂಡ್ಬಿಡ್ತಾನ ನಮ್ಮನ್ನ. ಎಲ್ಲನ ಹೋಗ್ಲಿ, ಶಿವನ ಹತ್ರಕ್ಕೆ ಹೋಗ್ತೀವಿ ಕೊನೆಗೆ. ನಮಸ್ಕಾರ ಸ್ನೇಹಿತರೆ, ಇವಾಗ ಸ್ಟೇಯಿಂದ ಒಂದು ಆಫ್ ರೋಡ್ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ಕೋಟೆ ಬೆಟ್ಟ ಅಂತ ಇದೆ ಇಲ್ಲಿ. ಸ್ಟೇಯಿಂದ ಇಪ್ಪತ್ತೊಂದು ಕಿಲೋಮೀಟ್ರ್ ಇದೆ. ಸೊ ಅಲ್ಲಿ ಆಫ್ ರೋಡ್ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಚೆನ್ನಾಗಿದೆ ಅಷ್ಟೇ. ಯಾವ ಕಡೆ ಹೋದ್ರು ಗುರು ಇವರು? ಬೈ, ಯಾವ ಕಡೆ ಹೋದ್ರು? ಹಿಂಗ ಆ ಕಡೆನಾ? ಇಲ್ಲಿದೆ ತಡೀರಿ ನೋಡೋಣ. ತಲ್ತಾರೆ ಶೆಟ್ಟಳ್ಳಿ, ಬಗ್ಗನ ಮನೆ, ತಾಕೇರಿ, ಕಿರಗಂದೂರು, Beliduru, Biligere, Kumbur. So without gears off roading ಮಾಡೋಕೆ ಹೋಗ್ತಾ ಇದೀವಿ. ಈ ಶೆಕೆಲ್ ಗೇರ್ಸ್ ಎಲ್ಲ ಹಾಕೊಂಬಿಟ್ರೆ ಅಷ್ಟೇ ಇದೆ ಇವರು. ನೋಡಿ ಹೆಂಗ್ ಹೋಗ್ತಾ ಇದೀವಿ. ಕ್ರಾಕ್ಸು, ಚಡ್ಡಿ, ಟೀ ಶರ್ಟು. ಗೇರ್ಸ್ ಇಲ್ದಲೆ ಒಂಥರ ಸುಖ. ಆದರೂ ಗೇರ್ಸ್ ಹಾಕೊಂಡು ಗಾಡಿ ಓಡಿಸಿ ಲಾಂಗ್ ಹೋಗ್ಬೇಕಾದ್ರೆ. ಸೊ ಇಲ್ಲಿಂದ ಶಾರ್ಟ್ ಡಿಸ್ಟೆನ್ಸ್ ಇರೋದು. ಸೊ ಈ ಬಿಸಿಲಲ್ಲಿ ಆಗಲ್ಲ ಅಂತ ವಿತೌಟ್ ಗೇರ್ಸ್ ಹೋಗ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಎಲ್ಲರೂ ಬಂದಿರಲಿಲ್ಲ. ಸೊ ಇಲ್ಲಿ ವೆಯ್ಟ್ ಮಾಡಿ ಎಲ್ಲರೂ ಬರೋವರೆಗೂ ಕರ್ಕೊಂಡು ಹೊರಟಿದ್ದೀವಿ. ಸೈಕಾಗೋದೆ ಸೈಕಾದೆ. ರೋಡ್ಸ್ ನೋಡಿ ಎಂಥ ಮಜಾ, ಫುಲ್ಲು ಗ್ರೀನರಿ ಮಧ್ಯ ರೋಡ್ಗಳು, ಒಳ್ಳೆ ಮಜಾ ಮಾತ್ರ ಇದೆಲ್ಲ. ಓ ಏನ್ ಗುರು ಇದು, ಎಂಥ ರೋಡ್ ಇದೆ ನೋಡಿ. ಓಹೋ ಓ ಸೈಡಲ್ಲಿ ವ್ಯೂ ಇದೆ ಗುರು, ಸಕ್ಕದಾಗೆ.
See the beauty of nature guys. ನಾನು ಏನು ಕೇಳಿ, ಯಾವುದಾದ್ರೂ ಡ್ಯೂಕು ಆ ಥರ ತಗೊಂಬೋದಾಗಿತ್ತು ಸುಮ್ಮನೆ ಓಡ್ಸೋಕ್ಕೆ ಅಂತ. ಬಟ್ ನನ್ನ ಇಂಟೆನ್ಷನ್ ಏನಿತ್ತು ಅಂದರೆ ಸುತ್ತಬೇಕು, ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಬೇಕು, ಅಲಿಬೇಕು ಗುರು. ಅದೆಲ್ಲ ಹಿಮಾಲಯನ್ ಈ ಥರ ಗಾಡಿಗಳಲ್ಲಿ ಮಾತ್ರ ಸಾಧ್ಯ. So I went for Himalayan four eleven. So ಬನ್ನಿ ಹೋಗ್ಬಿಡೋಣ ಆಫ್ ರೋಡ್ ಮಾಡೋಕ್ಕೆ. ಇದೇ ಕೋಟೆ ಬೆಟ್ಟ ಎಂಟ್ರಿ ಹಿಂದೆ ಹೋಯ್ತು. ಇಲ್ಲಿಂದ ಹೋಗೋಕ್ಕೆ ದಾರಿ ಅಂತ ಬರ್ದಿತ್ತು. ಓ ಸ್ಪ್ರಿಂಕಲ್ಸ್, ಆಹಾ ಏನು ತಂಪಾಗೈತ್ ಗುರು ಇಲ್ಲಿ. ಆ ಸ್ನೇಹಿತರೆ, ಕಾಲೆಲ್ಲ ಉರಿ ಬಂತು, ಬಿಸಿ ಹೊಡಿತಿದೆ ಕಾಲಿಗೆ. ಓಹೋ, ಇದೆ ಅನ್ಸುತ್ತೆ ಭಯ ಸ್ಟಾರ್ಟ್ ಇಲ್ಲಿಂದಾನೆ. We need off roads bro, I don't need tar roads. ನಮ್ಮ ಗಿಲ್ಕಿ ಆಫ್ ರೋಡ್ ಮಾಡೋಕ್ಕೆ ರೆಡಿಯಾಗಿದ್ದಾನೆ. ಸೊ ಇಲ್ಲಿಂದನಾ? ಸೊ ಸ್ನೇಹಿತರೆ, ಬೆಟ್ಟ ಹತ್ತುತ್ತಾ ಇದ್ದೀವಿ ಇವಾಗ, ಕೋಟೆ ಬೆಟ್ಟನ. ಆಫ್ ರೋಡ್ ಇಲ್ಲಿ ಕಾಣಿಸ್ತಿಲ್ವಲ್ಲ. ಓ, ಇಲ್ಲಿಂದ ಸ್ಟಾರ್ಟ್ ಅನ್ಸುತ್ತೆ ಸ್ನೇಹಿತರೆ ಆಫ್ ರೋಡು. ಓ ಫಾಕ್, ಯಾವ್ದು ಗುರು ಬಿಸಿಲು ಹಣೆಗೆ ಹೊಡಿತಾ ಐತೆ. ಕೋಟೆ ಬೆಟ್ಟ, ಬೆಟ್ಟಪ್ಪ ಶ್ರೀ ಈಶ್ವರ ದೇವಾಲಯ ಅಂತೆ. ನಾವ್ ಎಲ್ಲಿ ಬಂದು ಶಿವ ಕರ್ಸ್ಕೊಂಡ್ಬಿಡ್ತಾನ ನಮ್ಮನ್ನ. ಎಲ್ಲನ ಹೋಗ್ಲಿ, ಶಿವನ ಹತ್ರಕ್ಕೆ ಹೋಗ್ತೀವಿ ಕೊನೆಗೆ.
ಹ್ಮ್ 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 ಹ್ಮ್. ಓ ಸ್ನೇಹಿತರೆ ನೋಡಿ, ಅದೇ ಕೋಟೆ ಬೆಟ್ಟ, ಸುತ್ತನ ಬೆಟ್ಟನೇ ಐತೆ. ಹಾ, ನಮ್ ಗಿಲ್ಕಿ ವೀಲ್ ಸ್ಪಿನ್ ಹೊಡಿತಾವನೆ ಗುರು. ಸಖತ್ತಾಗಿದೆ. ನಾ ಬರೋದೇ ಸಖತ್ತಾಗಿರೋ ಪ್ಲೇಸಿಗೆ, ಇನ್ನೇನು ಹೇಳೋದು ಹೇಳಿ, ಸಖತ್ತಾಗಿದೆ ನೋಡಿ ಗುರು. ಆಹಾ, ನೋಡಕ್ಕೆ ಚಂದ ಗುರು ಇಂಥವನ್ನೆಲ್ಲ. ಪರಿಸರ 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 ಪ್ರೇಮಿ Adv Dev ಹೆಂಗಿದೆ? ಹಾ, ಗುರುವೇ ಬೆಟ್ಟ ನೋಡಿ ಗುರುವೇ. ಓ ಅಲ್ಲ ಆಫ್ ರೋಡ್ ಹತ್ತಿಸ್ಬೋದಾ? ಹಲೋ, ಹೋಗೋಣ. ಚೆನ್ನಾಗಿದೆ ಭೈ ಅಲ್ಲೋ.
ಟ್ರೆಂಚ್ ಹೊಡ್ಕೊಂಡಿದ್ದಾರೆ, ಟ್ರೆಂಚ್ ಟ್ರೆಂಚ್ ಹೊಡ್ಕೊಂಡಿದ್ದಾರೆ.
ಹಾ ಹಾ ಓ ಸ್ನೇಹಿತರೆ ನೋಡಿ, ಇದೇ ಕೋಟೆ ಬೆಟ್ಟ. ಏನ್ ಗುರು ಹಿಂಗಿದೆ, ಒಂದೇ ಬಂಡೆನಾ? ಓ ಇಲ್ಲಿಂದ ಬೆಟ್ಟಕ್ಕೆ ದಾರಿ.
ಸ್ನೇಹಿತರೆ, ವ್ಯೂ ನೋಡಿ ಬನ್ನಿ, ಸೂಪರ್ ಗುರು. ಮಾನ್ಸೂನಲ್ಲಿ ಈ ಥರ ಬಂದ್ಬಿಟ್ರೆ ನಾಲ್ಕನ್ ಬೇರೆ ಲೆವೆಲ್ ನೋಡಿ. ಇಲ್ಲೆಲ್ಲ ಹತ್ತು ಸಾಡ್ಬಿಡ್ಬೋದು. ಇವಾಗಲೂ ಆರಾಮಾಗಿ ಹತ್ಸ್ಬೋದು ಇದೆಲ್ಲ. ಅಲ್ಲಿಂದ ಬರಕ್ಕೆ ಸ್ವಲ್ಪ ಟ್ರಂಚ್ ಹೊಡೆದ್ಬಿಟ್ಟಿದ್ದಾರೆ. ಟ್ರಂಚ್ ಹೊಡೆದ್ರೆ ಎಲ್ಲೋ ಹೋಗುತ್ತೆ ಹೇಳಿ ಗಾಡಿ. ಸೊ ಬಾಯ್ಸ್ ಎಲ್ಲ ಬಂದರು. ಇದೇ ಕೋಟೆ ಬೆಟ್ಟ, ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋ ದಾರಿ. ಸಖತ್ತಾಗಿದೆ ಗುರು ಬೆಟ್ಟ. ಬನ್ನಿ ಹೋಗೋಣ. ಹತ್ತದು ಡೌಟೇ ಗುರು ನಾವು, because ಬೆಳಿಗ್ಗೆಯಿಂದ ಗಾಡಿ ಓಡಿಸಾಡಿದ್ದೀವಿ. ವಿಶೇಷ ಸೂಚನೆ, ದಯವಿಟ್ಟು ಪಾದರಕ್ಷೆಗಳನ್ನು ಇಲ್ಲೇ ಬಿಡಬೇಕು. Caution, please leave your footwears here. ಕೋಟೆ ಬೆಟ್ಟಕ್ಕೆ ದಾರಿ ಗುರು ಇದು. ಬೆಟ್ಟ ಸಖತ್ತಾಗಿದೆ. ಕೋಟೆ ಇದೆ ಇದ್ರೊಳಗಡೆ. ಓ ಸ್ನೇಹಿತರೆ, ಇದು ಕೋಟೆ ಥರ ಇದೆ, ಅದಕ್ಕೋಸ್ಕರ ಕೋಟೆ ಬೆಟ್ಟ ಅಂತ ಇಟ್ಟಿದ್ದಾರೆ. ಎಲ್ಲಿಗೆ ಇವಾಗ?
ಇಲ್ಲೊಂದು
ಆಫ್ ರೋಡ್ ಇದೆಯಾ? ಇಲ್ಲಿ ಹೋಗೋಣ. ಆಫ್ ರೋಡ್ ಇಲ್ಲ.
ಅಲ್ಲಿ ಎಸ್ಟೇಟ್ ಅಂತ ಒಂದ್ ದಾರಿ ಬಂತಲ್ಲ, ಡೆಡ್ ಎಂಡ್ ಹೋದ್ರೆ ಫಾಲ್ಸ್ ಇದೆ.
ಹಾಂ, ನೋಡಿದೆ ನೋಡಿದೆ. ಹೌದಾ, ಸೂಪರ್.
ಅಂದ್ರೆ ಆಫ್ ರೋಡ್. ಅದೇ ಅಲ್ಲ, ಅದೇ
ಅಲ್ಲಿ ಸ್ವಲ್ಪ ಟ್ರಂಚ್ ಹೊಡೆದ್ಬಿಟ್ಟಿದ್ದಾರೆ, ನೋಡ್ಕೊಂಬಂದ್ವಿ ನಾವು.
ಬ್ರೋ, ಅಲ್ಲಿವರೆಗೂ ಹೋಗತ್ತೆ ಇವಾಗ ಗಾಡಿ, ನೋಡ್ಕೊಂಡು ಓಡಿಸ್ಬೇಕು.
ಹಾಂ, ಓಕೆ.
ಗೇರ್ಸ್ ಬೇರೆ ಇಲ್ವಲ್ಲ.
ಹಾಂ,
ನೀನು ನಿಧಾನ ಬಾ.
ಯಾರು ಗೇರ್ಸ್ ಹಾಕಿಲ್ಲಲ್ಲ, ಅವ್ರು ಹಾಕಿದಾರೆ ಗೇರ್ಸು. ನಾವು ನೋಡಿ ಬಂದಿರೋದು.
ಮಂಜಣ್ಣನ್ ಚೆನ್ನಾಗಿದೆ.
ಹೋಗೋಣ.
ಏರ್ ನಿಧಾನಕ್ಕೆ ಹೋಗ್ಬೇಕು.
ನಡೀರಿ ಬೈ, ನೀವೇ ಮುಂದೆ.
ಬನ್ನಿ ಹೋಗೋಣ.